ನಮಸ್ಕಾರ ವೀಕ್ಷಕರೇ, welcome back to Y T Explainer Kannada YouTube channel. So ಇವಾಗ ಜಿಯೋ ಏರ್ಟೆಲ್ ಸಿಮ್ಗೆ ರೀಚಾರ್ಜ್ ಮಾಡ್ತಾ ಇರೋರು ಸೊ ತುಂಬ ದಿನಗಳವರೆಗೆ ರೀಚಾರ್ಜ್ ಮಾಡದೇ ಇದ್ದರೆ ಸಿಮ್ ನಿಷ್ಕ್ರಿಯ ಆಗುತ್ತೆ ಅನ್ನೋ ಮಾಹಿತಿ ಇತ್ತು. ಆದರೆ ಇವಾಗ ದೇಶಾದ್ಯಂತ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಸೊ ಎಲ್ಲದರಗಳ ಸಿಮ್ಗೆ ನೀವು ರೀಚಾರ್ಜ್ ಮೂರು ತಿಂಗಳು ಅಂದರೆ ತೊಂಬತ್ತು ದಿನಗಳ ಕಾಲಾವಕಾಶ ನೀವು ರೀಚಾರ್ಜ್ ಮಾಡದೇ ಇದ್ರೂ ಕೂಡ ನಿಮ್ಮ ಸಿಮ್ ಯಾವುದೇ ರೀತಿಯಾಗಿ ನಿಷ್ಕ್ರಿಯವಾಗೋದಿಲ್ಲ, ನಿಮ್ಮ ನಂಬರ್ ಬಂದಾಗೋದಿಲ್ಲ. ಸೊ ಅದಕ್ಕಿಂತ ಮುಂಚೆ ವೀಕ್ಷಕರೇ, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇವಾಗ Jio SIM, Airtel, B S N L, Vodafone Idea, so ಎಲ್ಲ ಟೆಲಿಕಾಮ್ ಸಂಸ್ಥೆಗಳಲ್ಲಿನೂ ಸೊ ಏನಂದರೆ ತೊಂಬತ್ತು ದಿನಗಳ ಕಾಲಾವಕಾಶ ಇರುತ್ತೆ. ನೀವು ರೀಚಾರ್ಜ್ ಮಾಡದೇ ಇದ್ರೂ ಕೂಡ ನಿಮಗೆ ಯಾವುದೇ ರೀತಿ ನಂಬರ್ ನಿಷ್ಕ್ರಿಯವಾಗೋದಿಲ್ಲ. ಅದೇ ರೀತಿ ಅದು ತದರ ಅದರ ನಂತರನೂ ಕೂಡ ನಿಮ್ಮ ಅಕೌಂಟ್ನಲ್ಲಿ ಇಪ್ಪತ್ತು ರೂಪಾಯಿ ಬ್ಯಾಲೆನ್ಸ್ ಇದ್ದರೆ ಒಂದು ತಿಂಗಳ ಮೂವತ್ತು ದಿನಗಳ ಎಕ್ಸ್ಟ್ರಾ ವ್ಯಾಲಿಡಿಟಿ ನಿಮಗೆ ಇರುತ್ತೆ. ಅದು ಮುಗಿದ ನಂತರ ಇನ್ನೂ ಇರುತ್ತೆ ನಿಮಗೆ ಅದು ಇಪ್ಪತ್ತು ರೂಪಾಯಿ ಬ್ಯಾಲೆನ್ಸ್ನ ರೀಚಾರ್ಜ್ ಮಾಡೋದಕ್ಕೆ. ಸೊ ಈ ಥರ ಟೆಲಿಕಾಮ್ ಸಂಸ್ಥೆಯಿಂದ ಸೊ ಇವಾಗ ಒಂದಕ್ಕಿಂತ ಹೆಚ್ಚು ಸಿಮ್ ಇರೋರಿಗೆ ಇದು ಅನುಕೂಲವಾಗಲಿದೆ. ಸೊ ಇದೇ ಥರ ಮಾಹಿತಿಗೋಸ್ಕರ ಸರ್ಕಾರಿ ಯೋಜನೆ ಆಗಿರ್ಬೋದು, ಸರ್ಕಾರಿ ಹುದ್ದೆ ಆಗಿರ್ಬೋದು, ಸೊ ಎಲ್ಲದರ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಲೈಕ್ ಮಾಡೋದು ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡೋದನ್ನು ಮರಿಬೇಡಿ. Thank you.